ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಇತಿಹಾಸ ಪ್ರಸಿದ್ಧ ತಲಕಾಯಲ ಬೆಟ್ಟದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಅದ್ದೂರಿ ಬ್ರಹ್ಮರಥೋತ್ಸವ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ತಲಕಾಯಲ ಬೆಟ್ಟದ ಶ್ರೀ ಇತಿಹಾಸ ಪ್ರಸಿದ್ಧ ಅದ್ದೂರಿ ಬ್ರಹ್ಮರಥೋತ್ಸವ ನಡೆಯಿತು. ಈ ಬ್ರಹ್ಮರಥೋತ್ಸವಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಸಿ ಸುಧಾಕರ್ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಮೇಲೂರು ಬಿ ಎನ್ ರವಿಕುಮಾರ್ ಅವರು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಅದ್ದೂರಿ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಿದರು. ಈ ಜಾತ್ರೆಯ ವಿಶೇಷವೇನೆಂದರೆ ಈ ಬಾರಿ ದನಕರುಗಳು ಹೆಚ್ಚಾಗಿ ಸೇರಿದ್ದವು. ಕೊಳ್ಳುವವರು ಮತ್ತು ಮಾರುವವರು ಯಥೇಚ್ಛವಾಗಿ ಅಪಾರ ಸಂಖ್ಯೆಯಲ್ಲಿ ಸೇರಿದ್ದರು ಹಾಗೂ ಅಪಾರ ಭಕ್ತಾದಿಗಳು ಸಹ ಈ ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ನಂತರ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಸಿ ಸುಧಾಕರ್ ಅವರು ಮಾತನಾಡಿ, ಈ ದೇವಸ್ಥಾನದ ಅಭಿವೃದ್ಧಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ದೊರಕಿಸಿ ದೊರಕಿಸಿಕೊಡುವುದಾಗಿ ಭರವಸೆ ನೀಡಿದರು. ಈ ಜಾತ್ರಾ ಮಹೋತ್ಸವದಲ್ಲಿ ಭಕ್ತಾದಿಗಳಿಗೆ ಶ್ರೀ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಅನ್ನಸಂತರ್ಪಣೆಯನ್ನು ಏರ್ಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಪುಟ್ಟು ಆಂಜನಪ್ಪನವರು ಮಾತನಾಡಿ ದೇವಾಲಯದ ಬ್ರಹ್ಮ ರಥೋತ್ಸವದ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಿಡ್ಲಘಟ್ಟ ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪ ಹಾಗೂ ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು, ಕಾಂಗ್ರೆಸ್ನ ಮುಖಂಡರುಗಳು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ. ಸುಮಾರು ಜನ ಇದಾರ.
ಈಗ ತಾವು ಯಾವ ಥರ ಪಾಲ್ಗೊಂಡಿದ್ರಿ, ಯಾವ ಥರ ಸೈಲೆಂಟ್ ಎಲ್ಲ?
ಇವತ್ತು ತಲಕಾಯಲಬೆಟ್ಟ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಥೋತ್ಸವ ಈ ಭಾಗದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಹಳ ಹೆಚ್ಚು ಪ್ರಖ್ಯಾತಿಯನ್ನ ಹೊಂದಿರತಕ್ಕಂಥ ಒಂದು ಈ ಒಂದು ಸ್ಥಳ. ಪ್ರತಿ ವರ್ಷದಂತೆಯೇ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಈ ರಥೋತ್ಸವ ಕಾರ್ಯಕ್ರಮವನ್ನ ನಮ್ಮ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಸೇರಿ ಅದನ್ನ ಆಚರಣೆ ಮಾಡ್ತಾ ಇದೆ. ಇಲ್ಲಿರ್ತಕ್ಕಂಥ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯವರು ಸಹ ಇದಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಸ್ಥಳೀಯ ಶಾಸಕರು ಕೂಡ ಇದಕ್ಕೆ ಮಾರ್ಗದರ್ಶನ ನೀಡಿ ಜನರ ಬರುವಿಕೆ ಜಾಸ್ತಿ ಆಗ್ತಾ ಇದೆ ಪ್ರತಿ ವರ್ಷ. ಅದನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದು ಮತ್ತು ಬಂದಂಥವರಿಗೆ ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಮಾಡಿರುವಂಥದ್ದನ್ನು ಆಗಿದೆ. ಬಹುಶಃ ಈ ರೀತಿಯಾಗಿ ಪ್ರತಿ ವರ್ಷ ನಮ್ಮ ಭಾಗದಲ್ಲಿ ಈ ರೀತಿ ಜಾತ್ರೆಗಳು ನಡೀತಾ ಇದ್ರೆ ಬಹಳ ಸಂತೋಷ ಆಗುತ್ತೆ.
ಇದು ಒಂಚೂರು ಕೆಳಗಡೆ ಹಂಗೆ
ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವಕ್ಕೆ ಬೀರಿರ್ತಕ್ಕಂಥ ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂಥವರಾಗಿ ಎಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ನಾವು ಎಲ್ಲಿ ಮರ್ತೋಗ್ತೀವಿ ಅಂತಕ್ಕಂಥ ಭಯ ನಮ್ಮಲ್ಲಿ ಕಾಡ್ತಾ ಇತ್ತು. ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಇವತ್ತಿನ ಹೊಸ ಪೀಳಿಗೆಯಲ್ಲೂ ಸಹ ಇದನ್ನ ಇದು ಅಡಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಯಾಕಂದ್ರೆ ನೀವು ಇಲ್ಲಿ ಬಂದಿರ್ತಕ್ಕಂಥವ್ರು ನೋಡಿದಾಗ ಚಿಕ್ಕ ವಯಸ್ಸಿನ ಮುಂದಿನ ಪೀಳಿಗೆ ಅಂತಕ್ಕಂಥವ್ರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದಾರೆ, ಯುವಕರು, ಯುವತಿಯರು. ನಾನು ಇತ್ತೀಚೆಗೆ ಮೈಸೂರಿನಲ್ಲಿ ಸುತ್ತೂರು ಜಾತ್ರೆ ಮಹೋತ್ಸವಕ್ಕೆ ಹೋದಾಗ ಬಹಳ ಸಂತೋಷ ಆಯ್ತು. ಸುಮಾರು ಅಲ್ಲೂ ಎರಡು ವರ್ಷದಿಂದ ಹೋಗ್ತಾ ಇದ್ದೆ. ಅಲ್ಲಿ ಸುಮಾರು ದಿನಗಳ ಕಾರ್ಯಕ್ರಮ ನಡೀತದೆ ಮತ್ತು ಲಕ್ಷಾಂತರ ಜನ ಅಲ್ಲಿ ಬರ್ತಾರೆ. ಇಲ್ಲಿ ಸಹ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ. ಇದು ಬಹುಶಃ ಈ ರೀತಿಯಾಗಿ ಇರ್ತಕ್ಕಂಥ ನಮ್ಮ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥದ್ದು, ದೇವರ ಮೇಲೆ ನಮ್ಗೆ ಇರ್ತಕ್ಕಂಥ ನಂಬಿಕೆ ಮತ್ತಷ್ಟು ವೃದ್ಧಿ ಆಗ್ತಕ್ಕಂಥದ್ದು ಮತ್ತು ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಫೋನೇ ಕಾಣಿಸ್ತಾ ಇದೆ, ಎಮ್ ಎಲ್ ಅವ್ರು ಕಾಣಿಸ್ತಾ ನಾನು ಎಮ್ ಎಲ್ ಎ ಬಿಡ್ತಾನೆ ಇಲ್ಲ.
ಇಲ್ಲಿ ಇನ್ನು ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ಆಗ್ಬೇಕಾಗಿದೆ. ಸರ್ಕಾರ ಒಂದು ಕಾನೂನು ಮಾಡಿದೆ. ಎ ಕ್ಯಾಟಗರಿಯಲ್ಲಿ ಏನು ದೇವಸ್ಥಾನಗಳಿದ್ದಾವೆ ಅಲ್ಲಿ ಬರ್ತಕ್ಕಂಥ ವರಮಾನ ಆ ದೇವಸ್ಥಾನದ ಅಭಿವೃದ್ಧಿ ಮತ್ತು ಅದರಲ್ಲಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಅನ್ನ ಆ ಸುತ್ತಲೂ ಇರ್ತಕ್ಕಂಥ ಭಾಗಗಳ ಬಿ ಮತ್ತು ಸಿ ಕ್ಯಾಟಗರಿ ದೇವಸ್ಥಾನಗಳ ಅಭಿವೃದ್ಧಿಗೆ ಬಳಸ್ಬೋದು ಅಂತೇಳಿ. ಅಂದ್ರೆ ಈಗ ಇಲ್ಲಿರ್ತಕ್ಕಂಥ ಬೇಡಿಕೆಗೆ ನೋಡಿದಾಗ ಏನು ಸುಮಾರು ಎರಡೂವರೆ ಕೋಟಿಯಷ್ಟು ಅನುದಾನ ಇವತ್ತು ಇಲ್ಲಿ ಭಕ್ತಾದಿಗಳಿಂದ ಶೇಖರಣೆ ಆಗಿರ್ತಕ್ಕಂಥ ಹುಂಡಿಯಿಂದ ಶೇಖರಣೆ ಆಗಿರ್ತಕ್ಕಂಥ ಹಣ ಅದು ಮತ್ತು ಈ ಜಾತ್ರೆ ಸಂದರ್ಭದಲ್ಲಿ ಏನಾದರೂ ಆ ಹರಾಜು ಮುಖಾಂತರ ಬಂದಿರತಕ್ಕಂಥ ಹಣ ಇವೆಲ್ಲವನ್ನು ಸೇರಿ ಈಗ ಎರಡೂವರೆ ಕೋಟಿ ಇದೆ. ಇಲ್ಲಿ ಒಂದು ಒಳ್ಳೆ ರಾಜಗೋಪುರವನ್ನ ಕಟ್ಟಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇದೆ. ಮತ್ತು ತೇರು, ಇವತ್ತೇನು ನಮ್ಮ ದೇವರ ಮೆರವಣಿಗೆಯನ್ನು ಮಾಡ್ತೀವಿ, ಆ ತೇರು ಬಹಳ ಹಳೆಯದು, ಕಬ್ಬಿಣದ್ದು ಶಿಥಿಲವಾಗಿದೆ. ಅದನ್ನ ಒಂದು ಮರದ ತೇರು ಮಾಡಬೇಕು ಅಂತಕ್ಕಂಥದ್ದಿದೆ. ಈಗಾಗಲೇ ಸಮಿತಿಯವರು ಕೆಲವು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಬಂದಿದ್ರು. ನಾನು ಹೇಳಿದೆ, ಇದನ್ನ ಮೊದಲು ನಾವು ಆ, ಸಮಿತಿಯಲ್ಲಿ ಮತ್ತು ಜಿಲ್ಲಾಡಳಿತ ಇದನ್ನ ವೈಜ್ಞಾನಿಕವಾಗಿ, ವ್ಯವಸ್ಥಿತವಾಗಿ, ಶಾಸ್ತ್ರೋಕ್ತವಾಗಿ ಏನು ಇವತ್ತು ನಮ್ಮ ಆ, ಒಂದು ಮುಜರಾಯಿ ಇಲಾಖೆಯಲ್ಲಿ ಆಗಮಿಕರನ್ನ ನೇಮಿಸಿದ್ದಾರೆ. ಯಾಕಂದ್ರೆ ಬಹಳಷ್ಟು ಪುರಾತನ ದೇವಸ್ಥಾನಗಳನ್ನ ಹಿಂದೆ ಮುಂದೆ ನೋಡ್ದಿರ ಕೆಡವಾಕಿ ಇವತ್ತು ಆಧುನೀಕರಣ ಮಾಡಿರ್ತಕ್ಕಂಥ ಉದಾಹರಣೆಗಳು ಆಗಿದೆ. ಇರೋದ್ರಿಂದ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಜವಾಬ್ದಾರಿ ವಹಿಸಿಕೊಂಡ ಮೇಲೆ ಇದಕ್ಕೊಂದು ದಾರಿ ತೋರಿಸ್ಬೇಕು ಅಂತೇಳಿ ಇವತ್ತು ಒಂದು ಆ, ಆ, ಆಗಮಿಕರನ್ನ ಅದಕ್ಕೆ ನೇಮಕ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಏನೇ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತಕ್ಕಂಥದ್ದು ಮತ್ತು ಇಲ್ಲಿ ಸಮಗ್ರವಾಗಿ ಒಂದು ಅಭಿವೃದ್ಧಿಯನ್ನ ಹಂತ ಹಂತವಾಗಿ ಮಾಡುವಂಥದ್ದಕ್ಕೂ ಒಂದು ನೀಲಿ ನಕ್ಷೆಯನ್ನ ತಯಾರು ಮಾಡುವಂಥ ಒಂದು ಪ್ರಕ್ರಿಯೆ ಕೂಡ ನಾವು ಮಾಡಬೇಕು. ನಾನು ನಮ್ಮ ಹೊಸ ಜಿಲ್ಲಾಧಿಕಾರಿಗಳಿಗೆ ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ಅವರು ಬಹಳ ಉತ್ಸುಕರಾಗಿದ್ದಾರೆ. ಶಾಸಕರು ಕೂಡ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ. ಈ ಒಂದು ಮುಂದಿನ ದಿನಗಳಲ್ಲಿ ಈಗ ಎಲ್ಲ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಹೆಸರುಗಳಿಸಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದನ್ನ ಪ್ರಾರಂಭಿಕವಾಗಿ ಅವರು ಆ ಮಾಹಿತಿಯನ್ನು ಸಂಗ್ರಹಣೆ ಮಾಡ್ತೀವಿ. ನಂತರ ಒಂದು ಸಭೆಯನ್ನ ಕರೆಯೋಣ ಅಂತಕ್ಕಂಥ ಒಂದು ಆ, ಸಲಹೆಯನ್ನು ಸಹ ಅವ್ರು ಕೊಟ್ಟಿದ್ದಾರೆ. ಅದರಿಂದ ಅವರು ತ್ವರಿತವಾಗಿ ಈ ಕೆಲಸವನ್ನ ಮಾಡಿದ ನಂತರ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಸಭೆಯನ್ನ ಮಾಡಿ ಈಗ ಎಲ್ಲೆಲ್ಲಿ ದೇವಸ್ಥಾನಗಳಲ್ಲಿ ಹಣ ಇದೆ ಅಲ್ಲೇ ಅದನ್ನ ಮೊದಲು ಅಲ್ಲೇ ಆಗ್ಬೇಕಿರ್ತಕ್ಕಂಥದ್ದನ್ನ ಮಾಡಿ, ಹಾಗೇನಾದರೂ ಉಳಿದ ಪಕ್ಷದಲ್ಲಿ ಬೇರೆ ಕಡೆ ಆ ಭಾಗದಲ್ಲಿರ್ತಕ್ಕಂಥ ಇತರೆ ದೇವಸ್ಥಾನಗಳಿಗೆ ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡೋಣ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಅದರಿಂದ ಈಗಾಗಲೇ ನಾನು ನಮ್ಮ ಸಿಂಗನಕಲ್ಲಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಆ, ಸಹ ಒಂದು ನಾವೊಂದು ಅಂದಾಜನ್ನು ಮಾಡಿಸಿದ್ವಿ. ದೇವಸ್ಥಾನದ ಅಂದಾಜು ಹಣದ ಅಂತೇಳಿ ರಾಜಗೋಪುರ ದಾನಿಗಳು ಸಹ ಕಟ್ಟಿದ್ದಾರೆ. ಕೋಟಕುಂಟ್ಲು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಅಲ್ಲಿ ಕೂಡ ನಾವು ಒಂದು ರಾಜಗೋಪುರ ಕಟ್ಟೋದಕ್ಕೆ ನಿರ್ಣಯ ಮಾಡಿದ್ದೀವಿ. ಅದರಿಂದ ಇದೆಲ್ಲ ಪ್ರಯತ್ನಗಳು ಆಗ್ತಾ ಇದ್ದಾವೆ. ಆದರೆ ಇದಕ್ಕೊಂದು ಸ್ಪಷ್ಟವಾದಂತಹ ದಿಕ್ಕನ್ನು ತೋರಿಸುವಂಥದ್ದು ನಮ್ಮ ಕರ್ತವ್ಯ. ಅದರಿಂದ ಈ ಒಂದು ಆ, ಪ್ರದೇಶ ಮತ್ತಷ್ಟು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದರಿಂದ ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡ್ತೀವಿ.
ಸರ್, ಈಗ ಕೇಂದ್ರ ಬಜೆಟ್ ಭಾರಿ ಭರ್ಪೂರ್ ಕೊಟ್ಟಿದೆ.
ಈಗ ಅದು ಈಗ ಅದನ್ನ ಆಮೇಲೆ ಮಾತಾಡೋಣ, ಎಮ್ ಎಲ್ ಎ ಹತ್ರ ಮಾತಾಡೋಣ.
ಒಂದೇ ಲೈನಲ್ಲಿ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಸಾದಲಿ ಹೋಬಳಿ ತಲಕಾಯಲ ಬೆಟ್ಟದ ಭೂನೀಲ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಇವತ್ತು ರಥೋತ್ಸವ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ
ಮೊನ್ನೆ ಐತಲ್ಲಮ್ಮ ಅದು ಬೆಟ್ಟದ ಮೇಲೆ.
ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಈ ಒಂದು ದೇವಾಲಯ ಇ ಅವರು ಮತ್ತು ಈ ಭಾಗದ ಎಲ್ಲ ಸಮಿತಿಯ ಸದಸ್ಯರುಗಳು ಇವತ್ತು ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇವತ್ತು ಆ ಭಗವಂತನ ಮುಂದೆ ಒಂದು ಸಂಕಲ್ಪವನ್ನು ಮಾಡಿ ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ, ನಾಡಿನಲ್ಲಿ ರೈತರು ಒಳ್ಳೆಯದಾಗಲಿ ಅಂತೇಳಿ ಸಂಕ್ ಸಂಕಲ್ಪವನ್ನು ಮಾಡಿ ಇವತ್ತು ರಥಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀರಿ. ಇವತ್ತು ನಾನು ಈ ಕ್ಷೇತ್ರದಲ್ಲಿ ಶಾಸಕನಾದ ಮೇಲೆ ಇದು ಮೂರನೇ ರಥೋತ್ಸವಕ್ಕೆ ನಾವು ಪಾಲ್ಗೊಂಡಿದ್ದೇವೆ. ನಿರಂತರವಾಗಿ ಇಲ್ಲಿರ್ತಕ್ಕಂಥ ಸಮಿತಿಯ ಸದಸ್ಯರುಗಳು ಮತ್ತು ಮುಖಂಡರುಗಳು ಇವತ್ತು ದೇವಾಲಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ನಮ್ಮ ಸಚಿವರೆಲ್ಲ ಗಮನಕ್ಕೆ ತಂದಿದ್ದಾರೆ. ಪಕ್ಷಾತೀತವಾಗಿ ಇವು ದೇವಾಲಯ ಕೆಲಸಗಳು ಮಾಡಬೇಕಂತ ಸುಮಾರು ಸಭೆಗಳೆಲ್ಲ ನಾನು ಹೇಳಿದ್ದೇನೆ. ಒಟ್ಟಾರೆ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ತಲಕಾಯಲಬೆಟ್ಟ ವೆಂಕಟರಮಣ ಸ್ವಾಮಿ ದೇವಾಲಯನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರಥೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು ಮತ್ತು ಏನಿಲ್ಲಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಸಚಿವರ ಗಮನಕ್ಕೆ ತಂದಿದೆ. ಜಿಲ್ಲಾಧಿಕಾರಿಗಳು ಮತ್ತು ಸಚಿವರು ಎಲ್ಲರೂ ಸೇರಿ ಇವತ್ತು ಈ ಒಂದು ದೇವಾಲಯ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ ಅಂತ ಹೇಳ್ತಾ, ಇವತ್ತು ಏನು ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಪೂಜೆಯನ್ನು ಸಲ್ಲಿಸಿ ಕಾರ್ಯಕ್ರಮ.
ಸರ್, ಕೇಂದ್ರ ಬಜೆಟ್ ಬಗ್ಗೆ ಏನು ಹೇಳ್ತೀರಿ?
ಕೇಂದ್ರದ ಆಯವ್ಯಯವನ್ನು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಆಯವ್ಯವನ್ನು ಕೇಂದ್ರದ ವಿತ್ತ ಸಚಿವರು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. ಐವತ್ತು ನಾಲ್ಕು ಪಾಯಿಂಟ್ ಒಂದು ಲಕ್ಷ ಕೋಟಿ ಗಾತ್ರದ ಒಂದು ಆಯವ್ಯಯವನ್ನೇ ಮಾಡಿದ್ದಾರೆ. ಕಳೆದ ಒಂದು ಆಯವ್ಯಯಕ್ಕಿಂತ ಸುಮಾರು ಶೇಕಡ ಆರು ಪರ್ಸೆಂಟ್ ಹೆಚ್ಚು ಮಾಡೋದನ್ನು ಮಾಡಿದ್ದಾರೆ. ಇದರಲ್ಲಿ ದೊಡ್ಡ ಮಟ್ಟದ ಸಾಲವನ್ನು ಸಹ ತೋರಿಸಿದ್ದಾರೆ.
ನೀವು ಇವತ್ತೆಲ್ಲ ದೇವಸ್ಥಾನದಾಗ
ಹದಿನಾರು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಸಾಲವನ್ನು ಮಾಡುವಂಥ ಕೆಲಸ ಆಗಿದೆ. ಅದರಿಂದ ಇಲ್ಲಿ ಹಲವಾರು ಯೋಜನೆಗಳಿಗೆ ಏನು ನಿರೀಕ್ಷಿತ ಮಟ್ಟಕ್ಕೆ ಅನುದಾನವನ್ನು ಒದಗಿಸುವಂಥ ಕೆಲಸ ಆಗಿಲ್ಲ. ಕೇವಲ ಇಲ್ಲಿ ಐದು ರಾಜ್ಯಗಳಲ್ಲಿ ಚುನಾವಣೆ ಆಗುತ್ತೆ. ಆ ರಾಜ್ಯಗಳ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ಅಲ್ಲಿಗೆ ಕೆಲವು ವಿಶೇಷ ಯೋಜನೆಗಳನ್ನು ಘೋಷಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಯಥಾ ಪ್ರಕಾರ ಕರ್ನಾಟಕಕ್ಕೆ ಮುಂದುವರೆದಂತೆ ಇಲ್ಲಿ ತಾರತಮ್ಯ ನಡೀತಾ ಇದೆ.
ಏನೆಲ್ಲ ಮಾಹಿತಿ ಏನದು?
ಇದರಲ್ಲಿ ಏನು ಫೈನಾನ್ಷಿಯಲ್ ಡೆವಲ್ಯೂಷನ್ ಅಂತ ಹೇಳಿ ನಮ್ಮ ಟ್ಯಾಕ್ಸ್ ಏನು ಕಟ್ತೀವಿ ನಾವು, ನಮ್ಮ ಟ್ಯಾಕ್ಸ್ಗಳನ್ನು ಅದಕ್ಕೆ ಅನುಗುಣವಾಗಿ ನಾವು ನಿರೀಕ್ಷೆ ಮಾಡಿದ್ವಿ. ನಮ್ಮ ಭಾಗದ ಈ ಒಂದು ದಕ್ಷಿಣ ಕರ್ನಾಟಕದಲ್ಲಿ ಅಭಿವೃದ್ಧಿ ಹೊಂದ್ತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ಕರ್ನಾಟಕ ಮುಂಚೂಣಿ ಮತ್ತು ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ಜಿ ಎಸ್ ಟಿ ಮತ್ತು ಇತರೆ ರೂಪದಲ್ಲಿ ಇವತ್ತು ದೇಶಕ್ಕೆ ಈಗ ಹಿಂದೆ ನಾಲ್ಕೂವರೆ ಲಕ್ಷ ಕೋಟಿ ಅಂತ ಇತ್ತು, ಈಗ ಐದು ಲಕ್ಷ ಕೋಟಿ ಮೀರಿ ನಾವು ಈಗ ವಿವಿಧ ರೂಪಗಳಲ್ಲಿ ನಾವು ಟ್ಯಾಕ್ಸನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಈ ಒಂದು ಪ್ರಗತಿ ಪಥದಲ್ಲಿ ಸಾಗ್ತಾ ಇರೋಂಥ ರಾಜ್ಯಗಳಿಗೆ ಒಂದು ವಿಶೇಷವಾದಂಥ ಒಂದು ಪರಿಗಣನೆ ತಗೋ ತೆಗೆದುಕೊಳ್ತಕ್ಕಂಥ ಒಂದು ಪ್ರಯತ್ನ ಆಗಿದೆ. ನಿರಂತರವಾಗಿ ಶೋಷಣೆ ಮಾಡುವಂಥ ರೀತಿಯಲ್ಲಿ ಆಗ್ತಾ ಇದೆ. ಹಲವಾರು ಯೋಜನೆಗಳಿಗೆ ಹಣ ಬಿಡುಗಡೆ ಆಗಬೇಕಾಗಿತ್ತು. ಈಗ ಜಲ್ ಜೀವನ್ ಮಿಷನ್ಗೆ ಕೇಂದ್ರದ ನಲವತ್ತೈದು ಪರ್ಸೆಂಟ್ ಪಾಲು ಅಂತೇಳಿ ಉಳಿದದ್ದು ರಾಜ್ಯದ ಪಾಲು. ಆದರೆ ಇದುವರೆಗೂ ಕೇಂದ್ರದ ಪಾಲು ಬಗ್ಗೆ ಯಾವುದೇ ಚಕಾರ ಇಲ್ಲ, ಅದ್ರ ಬಗ್ಗೆ ಏನು ಒಂದು ಸೂಚನೆ ಇಲ್ಲ. ಇದು ಬರೀ ಕರ್ನಾಟಕ ಒಂದಕ್ಕೆ ಅಲ್ಲ, ಇಡೀ ರಾಜ್ಯದ, ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲೂ ಇದೇ ಪರಿಸ್ಥಿತಿ. ಆದರೆ ಅವ್ರು ಯಾರು ಮಾತಾಡ್ತಾ ಇಲ್ಲ. ಕಾರಣ ಅವರೆಲ್ಲ ಅವರು ಆ ಒಂದು ಮಿತ್ರ ಪಕ್ಷಗಳಾಗಿರೋದ್ರಿಂದ ಅವ್ರು ಯಾರು ಬಾಯಿ ಬಿಡ್ತಾ ಇಲ್ಲ. ಇವತ್ತು ಈ ರೀತಿಯಾಗಿ ಘೋಷಣೆ ಮಾಡ್ತಾರೆ, ಎಲ್ಲ ಕೇಂದ್ರದ ಪುರಸ್ಕೃತ ಕಾರ್ಯಕ್ರಮಗಳು ಘೋಷಣೆ ಮಾಡ್ತಾರೆ, ರಾಜ್ಯಗಳ ಮೇಲೆ ಹೊರೆ ಹಾಕ್ತಾರೆ. ನಂತರ ಬಿಡುಗಡೆ ಸಮಯಕ್ಕೆ ಸರಿಯಾಗಿ ಹಣ ಬಿಡುಗಡೆ ಮಾಡೋದಿಲ್ಲ. ರಾಜ್ಯಗಳಿಗೆ ಬಹಳ ಆರ್ಥಿಕ ಮುಗ್ಗಟ್ಟು ಆಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಮಹದಾಯಿ ಯೋಜನೆ ಇರ್ಬೋದು ಮತ್ತು ಇತರೆ ನೀರಾವರಿ ಯೋಜನೆಗಳಿಗೆ ಹಿಂದೆ ಅವರೇ ಘೋಷಣೆ ಮಾಡಿರ್ತಕ್ಕಂಥ ಅನುದಾನ ಇವತ್ತಿಗೂ ಬಿಡುಗಡೆ ಆಗಿಲ್ಲ. ಸುಮಾರು ಹನ್ನೆರಡು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನ ನಮಗೆ ಇದೆ ಭರವಸೆ ಕೊಟ್ಟಿದ್ರೆ ಇವತ್ತು ಬಿಡುಗಡೆ ಆಗಿಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ನಿರಂತರವಾಗಿ ನಾವು ಬದಲಾವಣೆ ತರ್ತೀವಿ ಅಂತಕ್ಕಂಥ ಮಾತಾಡ್ತಾರೆ. ಆದರೆ ಒಟ್ಟಾರೆ ಆಯವ್ಯಯದ ಗಾತ್ರದ ಆರು ಪರ್ಸೆಂಟ್ ಶೇಕಡ ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಡಬೇಕು ಅಂತ ಇದು ಎಲ್ಲ ಸರ್ಕಾರಗಳು ನಿರೀಕ್ಷೆ ಇದೇನು ಪ್ರತ್ಯೇಕ ಇಲ್ಲ. ಆದರೆ ಇವರು ನಾವು ಬಹಳ ಪ್ರಗತಿಪರವಾಗಿದ್ದೀವಿ, ಕ್ರಾಂತಿಕಾರಿ ನಾವು ನೀತಿಗಳನ್ನು ತಂದಿದ್ದೀವಿ ಅಂತ ಏನು ಬಾಯ್ ಪಡ್ಕೊಳ್ತಾರೆ. ಅವರು ಇದಕ್ಕೆ ಯಾವ ರೀತಿ ಆದ್ಯತೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನೋಡಿದಾಗ ಇದು ಆಶ್ಚರ್ಯ ಆಗುತ್ತೆ. ಬಹಳ ಕಮ್ಮಿ ಪ್ರಮಾಣದಲ್ಲಿ ಏರಿಕೆಯನ್ನು ಮಾಡಿರ್ತಕ್ಕಂಥದ್ದಾಗಿದೆ. ಆದರೆ ಏನು ನಿರೀಕ್ಷೆ ಇದೆ, ಬಹುಶಃ ಏನು ಹಲವಾರು ಸಮಿತಿಗಳು ಏನು ಶಿಫಾರಸು ಮಾಡಿತ್ತು, ಗಾತ್ರದ ಆಯವ್ಯಯದ ಗಾತ್ರದ ಶೇಕಡ ಆರು ಪರ್ಸೆಂಟು ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಟ್ಟಿದ್ದು ರಾಜ್ಯ ಸರ್ಕಾರಗಳ ಮೇಲೂ ಕೂಡ ಒತ್ತಡ ಆಗುವಂಥ ಸಂದರ್ಭ ಒದಗಿ ಬರ್ತಾ ಇದೆ. ಅವಾಗ ನಾವು ಕೂಡ ನಮ್ಮ ಸರ್ಕಾರದಲ್ಲಿ ನಮ್ಮ ರಾಜ್ಯದ ಮೇಲೂ ಒತ್ತಡ ತರುವಂಥದ್ದು ಆಗ್ತಾ ಇತ್ತು. ಆದರೆ ಕೇಂದ್ರ ಬೇರೆ ಬೇರೆ ಏನು ರೀತಿಗಳಲ್ಲಿ ಬೇರೆ ಬೇರೆ ಒಂದು ಕಾರ್ಯಕ್ರಮಗಳನ್ನು ಅದನ್ನು ಬದಲಾವಣೆ ಬದಲಾವಣೆ ಮಾಡುವಂಥದ್ದು. ಇವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಈಗ ಅದನ್ನು ಬದಲಾಯಿಸಿದ್ದಾರೆ. ಹಿಂದೆ ಅದಕ್ಕೆ ಅನುದಾನ ಕಮ್ಮಿ ಮಾಡಿಕೊಂಡು ಮಾಡ್ಕೊಂಡು ಬಂದರು. ಏಕಾಏಕಿ ಇವತ್ತು ರಾಜ್ಯ ನಲವತ್ತು ಪರ್ಸೆಂಟ್ ಕೊಡಬೇಕು ಅಂತ ಮಾಡಿದ್ದಾರೆ. ಈಗ ಅದಕ್ಕೆ ಕಳೆದ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ಅನುದಾನ ಕೊಟ್ಟಿದ್ದಾರೆ. ಆದರೆ ಹಿಂದೆ ಏನು ಖರ್ಚಾಗ್ತಾ ಇತ್ತು ಅದನ್ನು ಸುಮಾರು ಒಂದು ಲಕ್ಷ ಕೋಟಿಗಿಂತ ಹೆಚ್ಚು ಮುಂದೆ ಹಿಂದೆ ಇರ್ತಾ ಇತ್ತು. ಈಗ ಅದನ್ನು ಕಮ್ಮಿ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದಾಗಿದೆ. ಈಗ ರಾಜ್ಯಗಳ ಮೇಲೆ ಹೊರೆ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಸ್ಪಷ್ಟತೆ ಇಲ್ಲ.
ಜಿ ಎಸ್ ಟಿ ಕಡಿತ ಮಾಡಿರ್ತಕ್ಕಂಥ ಕಾರಣದಿಂದ ರಾಜ್ಯಗಳ ಆರ್ಥಿಕ ಪರಿಸ್ಥಿತಿ ಕೂಡ ಹದಗೆಡುವಂಥ ಪರಿಸ್ಥಿತಿ ಆಗಿದೆ. ರಾಜ್ಯಗಳ ಒಂದು ಏನು ಆದಾಯದಲ್ಲಿ ಒಂದು ಹೊಡೆತ ಬೀಳುವಂಥದ್ದಾಗಿದೆ. ಅದಕ್ಕೆ ಪರ್ಯಾಯವಾಗಿ ಏನು ಮಾಡ್ತೀವಿ ಅಂತಕ್ಕಂಥದ್ದಿಲ್ಲ. ಅಂದರೆ ಒಟ್ಟಾರೆಯಾಗಿ ಇದು ಒಂದು ಪಕ್ಷಪಾತ ಧೋರಣೆ ಇರ್ತಕ್ಕಂಥ ಒಂದು ಆಯವ್ಯಯ. ಇದರಲ್ಲಿ ಯಾವುದೇ ರೀತಿಯಾದಂಥ ಸ್ಪಷ್ಟತೆ ಇಲ್ಲ. ಈ ದೇಶದ ಪ್ರಗತಿಗೆ ಒಂದು ದಿಕ್ಕನ್ನು ತೋರಿಸ್ತಕ್ಕಂಥದ್ದಿಲ್ಲ. ಅದರಿಂದ ಇದು ಖಂಡಿತ ಇದು ಇದು ಜನಪರವಾಗಿ ಇರುವಂಥ ಒಂದು ಆಯವ್ಯಯ ಅಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ವೈಶ್ರವಣಾಯ ಮಹಾರಾಜಾಯ ನಮಃ.
ಸರಿ, ಬರ್ತೀನಿ, ಲೇಟ್ ಆಗುತ್ತೆ. ಮೂರು ಗಂಟೆ.
ಮೇಲೆ.
ಇತಿಹಾಸ ಪ್ರಸಿದ್ಧ ಕ್ಷೇತ್ರದಲ್ಲಿ ರಥೋತ್ಸವ ನಡೀತದೆ, ಏನು ಹೇಳ್ತೀರಾ?
ಇವತ್ತು ಸಾಗರಿ ಹೋಬಳಿ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ತಲಕಾಯಲಬೆಟ್ಟ ರಥೋತ್ಸವ ನಡೆದಿದೆ. ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ಆಶೀರ್ವಾದ ಪಡೆದಿದ್ದಾರೆ ಮತ್ತು ರಥೋತ್ಸವನು ಸಮಯಕ್ಕೆ ನಡೆದಿರೋದ್ರಿಂದ ತುಂಬಾ ಚೆನ್ನಾಗಾಗಿದೆ. ಮತ್ತೆ ಯಾವುದೇ ಅಡೆ ಅಡೆತಡೆಗಳಿಲ್ದಿರೆ ಎಲ್ಲರೂ ಬಂದು ಎಲ್ಲರೂ ಸಂತೋಷವಾಗಿ ಹೋಗಿ ದೇವರ ಭಕ್ತಿ ಮತ್ತೆ ಪ್ರಾಪ್ತಿ ಎಲ್ಲ ಆಶೀರ್ವಾದವನ್ನು ಪ್ರಾಪ್ತಿ ಪಡ್ಕೊಂಡು ಹೋಗಿದ್ದಾರೆ. ತುಂಬಾ ಚೆನ್ನಾಗಾಯ್ತು. ನಂದು ಮೊದಲೇ ರಥೋತ್ಸವ ಇಲ್ಲಿ ಬಂದಿ ದಂಡಾಧಿಕಾರಿ ಆದ್ಮೇಲೆ ತುಂಬಾ ಸಂತೋಷ ಆಯ್ತು, ತುಂಬಾ ಚೆನ್ನಾಗಾಗಿದೆ. ಇನ್ನೂ ಈ ತರ ಹೆಚ್ಚಾಗಿ ಮಾಡಿ ಮತ್ತೆ ಬರೋ ವರ್ಷಕ್ಕೆ ನಮ್ ಕಡೆಯಿಂದ, ನಮ್ಮ ಇಲಾಖೆ ಕಡೆಯಿಂದ, ಜಿಲ್ಲಾಡಳಿತ ಕಡೆಯಿಂದ ಬೇರೆ ಏನೇನ್ ಮಾಡ್ಬೋದು ದೇವಸ್ಥಾನಕ್ಕೆ ಕೊಡುಗೆಗಳು ನಮ್ ಕಡೆಯಿಂದ, ಮತ್ತೆ ಇನ್ನೂ ಹೆಚ್ಚಿನ ಸಂಖ್ಯೆ ಜನ ಸೇರ್ಸೋದಕ್ಕಾಗ್ಲಿ, ಇನ್ನೂ ಬೇರೆ ಹೇಗೆ ಜಾತ್ರೆ ಮಾಡ್ಬೋದು ಅನ್ನೋದಕ್ಕೆ ವ್ಯವಸ್ಥೆಗಳನ್ನ ಮಾಡೋದಕ್ಕೆ ಅಂತ ನಾವು ಮತ್ತೆ ಕಮಿಟಿಯವರೆಲ್ಲ ಇದ್ದಾರೆ. ತುಂಬಾ ಒಳ್ಳೆ ಸಪೋರ್ಟ್ ಇತ್ತು ಈ ಕಮಿಟಿಯವರಾಗ್ಲಿ, ಶಾಸಕರಾಗ್ಲಿ, ಮಿನಿಸ್ಟರ್ ಸರ್ ಆಗ್ಲಿ, ಜಿಲ್ಲಾಡಳಿತದಿಂದ ಇ ಒ ಮೇಡಮ್ ಆಗ್ಲಿ, ಎಲ್ಲರೂ ಚೆನ್ನಾಗಿ ಸ್ಪಂದಿಸಿ ತುಂಬಾ ಚೆನ್ನಾಗಾಗಿದೆ ಜಾತ್ರೆ. ಎಲ್ರಿಗೂ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. Thank you.
Maregowda, Chikkaballapur ಮಾರೇಗೌಡರು ಮಾರೇಗೌಡರು ಮತ್ತು ಇನ್ನಿತರನ್ನ ಕೇಳಿದ್ವಿ ನಾವು. ಇನ್ವಿಟೇಷನ್ ಕೊಡುವಾಗ ಅವ್ರನ್ನ ಸಂಪರ್ಕ ಮಾಡಿದ್ವಿ, ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರೆ ಅದೊಂದಾಯಿತು. ಮತ್ತು ಮೇಲ್ಗಡೆ ಬೆಟ್ಟದ ಮೇಲಿನ ಮೂರ್ನಾಮದ್ದು ನಮ್ಮ ಅಡ್ವೊಕೇಟು ಮುಕುಂದ್ ಅಂತ ಹೇಳ್ಬಿಟ್ಟು ಅವ್ರು ಮಾಡಿಸಿದ್ದಾರೆ. ಅದನ್ನೆಲ್ಲ ನಾವೇ ಸಾಗಿಸಿ ನಮ್ಮ ಇದ್ರ ಮೇಲೆ ನಾವು ಅದನ್ನೆಲ್ಲ ಇದು ಮಾಡಿದ್ವಿ. ಮತ್ತು ಇನ್ನು ಹಲಗೆಗಳದ್ದು ಇನ್ನು ಏನು ಯಕ್ಷಗಾನ ಏನು ಬಂದಿದೆ, ಹಾಂ, ಸ್ಟೀಲ್ ಅದೆಲ್ಲ ಬರಲ್ಲ, ಅದ್ರದ್ದು ಪಾಣಿ ಬಂದಿದೆ. ಮತ್ತು ಅನ್ನ ಸಂತರ್ಪಣೆ ಬಂದು ಬೀರ್ ಇವರು ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು, ಇನ್ನೊಬ್ಬರು ಇಲ್ಲಿ ಶಾಸಕರು ಮಾಡ್ತಾರೆ. ಮತ್ತು ರಾಜೇಗೌಡರ ಹೆಸರಲ್ಲೇ ನಾವು ಅಭಿಮಾನಿಗಳು ಈ ಜಾತ್ರೆಯಲ್ಲಿ ದನಗಳ ಜಾತ್ರೆ ಅಂತ ಅವರು ಏನೋ ಅಲ್ಪ ಸ್ವಲ್ಪವಾಗಿ ಅಷ್ಟೊಂದು ಲಾರ್ಜ್ ಸ್ಕೇಲಲ್ಲಿ ಇಲ್ಲ, ಅವೇನು ಶಕ್ತಿಯನುಸಾರ ಅಲ್ಲಿ ಮಾಡಿದ್ರು. ಇಷ್ಟೊಂದು ದೇವಸ್ಥಾನ ಇದರಲ್ಲಿ ನಾವು ಬಜೆಟಲ್ಲಿ ಏನು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಹೆಚ್ಚು ನಮ್ಮ ಜಾತ್ರೆಯ ವೆಚ್ಚ ಅಂದಾಜು ಅಂದಾಜು ವೆಚ್ಚಗಳು ಮಾಡಿದ್ದೀವಿ. ಜಾತ್ರೆಗೆ ಏನು ಖರ್ಚಾಗುತ್ತೆ ಒಂದು ಲಕ್ಷ ಹದಿಮೂ ಮೂವತ್ತು ಸಾವಿರ ರೂಪಾಯಿ ನಾವೆಲ್ಲ ಏನು ಇದರಲ್ಲಿ ಇವ್ರಿಗೆ ಆಗಮಿಕ ಕೊಡಬೇಕಾಗುತ್ತೆ. ಮತ್ತು ಇಲ್ಲಿ ಆ, ಬಣ್ಣ ಸುಣ್ಣ ಬಣ್ಣ ಸುಣ್ಣ ಬಣ್ಣದ್ದಾಗುತ್ತೆ. ಮತ್ತು ಇವರು ಹೊಲದವ್ರು ಇದ್ದಾರಲ್ಲ, ಅವ್ರಿಗೂ ಕೊಡಬೇಕಾಗುತ್ತೆ. ಇದೇನು ಪ್ರೊಸೀಜರ್ ಇದೆಯಾ ಅದಕ್ಕೆಲ್ಲನೂ ನಾವು ಇದು ಮಾಡಿ ಅದು ಬಡ್ಜೆಟ್ ಸಾಕಾಗಲ್ಲ. ಈಗ ಹೆಚ್ಚು ಕಮ್ಮಿ ನಮ್ಮ ಸುಣ್ಣ ಬಣ್ಣದ್ದೇ ಒಂದು ಎಂಬತ್ತ ಐದು ಸಾವಿರ ರೂಪಾಯಿ ಆಗಿದೆ. ಎಲ್ಲ ಏಷ್ಯನ್ ಪೇಂಟ್ಸ್, ಎಲ್ಲ ಕ್ವಾಲಿಟಿ ಪೇಂಟ್ಸ್ ಕೊಡೋದು, ಮತ್ತು ಲೇಬರ್ದು ಅದು ಏಷ್ಯನ್ ಪೇಂಟ್ಸ್ ಎಲ್ಲ ಸೇರಿ ಎಂಬತ್ತ್ಮೂರು ಸಾವಿರ ರೂಪಾಯಿ ಅದೇ ಆಗುತ್ತೆ. ಮತ್ತು ಇವ್ರದ್ದು ಆಗಮಿಕರದ್ದು ಸಂಭಾವನೆ ಮೂವತ್ತು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ. ನಮ್ಗೆ ಅಲೋಕೇಶನ್ ನಾವು ಬಡ್ಜೆಟಲ್ಲಿ ಜಾಸ್ತಿ ಮಾಡಿದ್ರು ಅದನ್ನ ಕಡಿತಗೊಳಿಸಿ ನಮ್ಗೆ ಸೀಮಿತವಾಗಿ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಬೇಕಾಗಿದೆ. ಅದು ಸಾಕಾಗಲ್ಲ. ಅದನ್ನು ದಾನಿಗಳಿಂದ ನಾವು ಕ್ರೋಢೀಕರಣ ಮಾಡಿ ನಾವೇನಾದ್ರೂ ಇನ್ನು ವ್ಯತ್ಯಾಸ ತಿಳ್ಕೊಬಿಟ್ಟು ಬ್ಯಾಲೆನ್ಸ್ ಮಾಡ್ತೀವಿ. ಇದು ಈ ಲೈಟಿಂಗ್ ಎಲ್ಲ ಪೂರಾ ಲೈಟಿಂಗ್ ಎಲ್ಲ ದಾನಿಗಳಿಂದ ಜೊತೆ ಸಲಹೆ ಕೊಟ್ಟಿದ್ದಾರೆ, ನಮಗೂ ಹೇಳಿದ್ದಾರೆ. ಅದನ್ನು ಮೇಡಮ್ ಅವರು ಈಗಾಗಲೇ ಚರ್ಚೆ ಮಾಡಿ ಮತ್ತು ನಮ್ಮ ಸ್ಟೇಟ್ ಆಗಮಿಕರ ಹತ್ರನೂ ಮಾತಾಡಿದ್ದಾರೆ. ಅದು ಈ ದೇವಸ್ಥಾನದ ಇತಿಹಾಸ, ಹಿಂದಿನ ಇತಿಹಾಸ ಇಟ್ಕೊಂಡು ಅವ್ರಿಗೆ ಈ ಸ್ಟೇಟ್ ಈ ಯಾವ ಈ ದೇವಾಲಯಕ್ಕೆ ಸಂಬಂಧಪಟ್ಟ ಆಗಮಿಕರ ಮಾತ್ರನೇ ಇದೊಂದು ನಾಲೆಡ್ಜ್ ಇರೋದು. ಅವ್ರಿಗೆ ಸಂಪರ್ಕ ಮಾಡಿ ಕೇಳಿದ್ವಿ, ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಉಸ್ತುವಾರಿ ಮಿನಿಸ್ಟರ್ಗೂ ಈಗ ಅದನ್ನೇ ಹೇಳಿದ್ದಾರೆ. ಈಗ ನಮ್ಗೆ ಆಗಬೇಕಾಗಿರೋದು ರಾಜಗೋಪುರ ಒಂದು, ಮತ್ತು ತೇರಿದೆಯಲ್ಲ ಇದು ಭಾಳ ಶಿಥಿಲವಾಗಿದೆ, ಹಿಂದಿನ ಕಾಲದ್ದು, ಇದು ಕಂಬಿಣದ್ದು, ಅದನ್ನು ಒಂದು ಮೇನ್ ಜರೂರು ಆಗಬೇಕಾಗಿದೆ ಅದೊಂದು. ಮತ್ತು ಈ ರಸ್ತೆ ಮೊನ್ನೆ ನಮ್ಮ ದಾನಿಗಳಿಂದನೇ ಪುಟ್ಟಣ್ಣವರೇ ಮಾಡಿಕೊಟ್ಟಿದ್ದಾರೆ, ಅದು ಅದು ಪೂರ್ಣ ಆಗಿಲ್ಲ. ಅದನ್ನು ಸಹ ಇನ್ನೇನಾದರೂ ಪೂರ್ಣ ಮಾಡಬೇಕು, ಅದನ್ನು ದಾನಿಗಳಿಂದನೇ ಮಾಡಬೇಕು. ಇಲ್ಲಾಂದರೆ ನಾವು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮಾತಾಡಿ ಯಾವುದ್ರಲ್ಲಾದ್ರೂ ಫಂಡ್ಸ್ ಇದ್ದರೆ ದೇವಾಲಯದ ಬಗ್ಗೆ, ಮಿನರಲ್ ಫಂಡ್ಸ್ ಆಗಿರ್ಬೇಕು, ಇಲ್ಲ ಅವರ ಡಿಸ್ಕ್ರಿಷನರಿ ಫಂಡ್ಸ್ ಏನಾದರೂ ಬರುತ್ತೆ ಜಿಲ್ಲಾಡಳಿತದಲ್ಲಿ, ಅದನ್ನು ತಗೊಂಡು ಅದನ್ನು ಮಾಡಬೇಕು. ಮತ್ತು ಇದು ಸರಿ, ಅದೇ ಮಾಸ್ಟರ್ ಪ್ಲಾನ್ ಒಂದು. ಮತ್ತು ಇನ್ನೊಂದು ಏನಂದರೆ ನಮಗೀಗ ಇಲ್ಲಿ ದಾನಿಗಳು ರೂಮ್ಸ್ ಕಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇದೊಂದು ಎಡವಟ್ಟಿದೆ ನಮ್ಗೆ. ಏನಂದರೆ ಎನ್ಕ್ರೋಚ್ಮೆಂಟ್ ಒಂದು ಮೂರ್ನಾಲ್ಕು ಮನೆ ಇದೆ, ಅದನ್ನು ತಾವು ನಾವು ಮೇಡಮ್ ಅವ್ರ ಗಮನಕ್ಕೆ ತಂದು ಜಿಲ್ಲಾ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು ತಹಸೀಲ್ದಾರ್ ಗಮನಕ್ಕೆ ತಂದು ಅದನ್ನು ಈ ಜಾತ್ರೆ ಆದ ತಕ್ಷಣ ಜರೂರಾಗಿ ನಾವು ಸ್ಥ ಅದು ವೇಕೇಟ್ ಮಾಡಿಸ್ಬಿಟ್ಟು ಆ ದಾನಿಗಳು ಕೊಟ್ಟರೆ ಅವರೇ ಗೆಸ್ಟ್ ಹೌಸ್ ಟೈಪು ರೂಮ್ಗಳು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ನಮಗೆ ಸ್ನಾನದ ಗೃಹಗಳು, ಸ್ನಾನದ ಗೃಹಗಳಿಗೆ ನಾವು ಎರಡು ಮೂರು ಸಲ ನಾವು ನಮ್ಮ ಅನಿಲ್ ಕುಮಾರ್ ಇದ್ದಾರಲ್ಲ ಎಮ್ ಎಲ್ ಸಿ, ಅವ್ರನ್ನ ಭೇಟಿ ಮಾಡಿದ್ವಿ, ಇನ್ವೈಟು ಮಾಡಿದ್ವಿ. ಇವತ್ತು ಬರ್ತೀನಿ ಅಂತ ಹೇಳಿದ್ರು ಅನಿಲ್ ಅವರು ಮತ್ತು ಕೊತ್ತೂರು ಮಂಜುನಾಥ್ ಸಾಹೇಬರು ಎಮ್ ಎಲ್ ಎ ಅವರು ಇವತ್ತು ಬಂದೇ ಬರ್ತೀವಪ್ಪ ಅಂತ ಹೇಳಿದ್ರು. ಅವರು ನಾವು ಅವರ ಶಾಸಕರ ಅಭಿವೃದ್ಧಿ ನಿಧಿಯಲ್ಲಿ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಟ್ಟು ಕೊಟ್ಟು ಅವರು ಒಂದು ಲೆಟ್ರು ಹಾಕಿದ್ದಾರೆ. ಅದೇ ರೀತಿ ನಮಗೆ D T Srinivas M L C ಅವರು, ಅವ್ರ ಹತ್ರ ನಾವು ಇನ್ವಿಟೇಷನ್ ತಗೊಂಡೋಗ ಅವ್ರು ಇವತ್ತಿಲ್ಲ, ನಾನು ಈ ಏಳನೇ ತಾರೀಕು ಒಳಗಡೆನೆ ನಾನು ಬರ್ತೀನಿ. ಮೊನ್ನೆ ಲಾಸ್ಟು ವೈಕುಂಠ ಏಕಾದಶಿಗೂ ಅವ್ರನ್ನ ಇನ್ವೈಟ್ ಮಾಡಿದ್ವಿ, ಅವರು ಆವತ್ತು ಬರಲಿಲ್ಲ. ಆವತ್ತು ಬಂದಾಗ ಮೊನ್ನೆ ಇನ್ವಿಟೇಷನ್ ಕೊಟ್ಟು ಸರ್ ನೀವು ಬರ್ಬೇಕಂದಾಗ ಅವರು ಹೇಳಿದ್ದಾರೆ, ನಾನು ಬಂದ ತಕ್ಷಣ ಬಂದ ಆ ದಿನನೇ ನಾನು ಹೇಳ್ತೀನಿ, ಆವತ್ತೇ ಫೌಂಡೇಶನ್ ಮಾಡ್ಕೋಣ, ನಾನು ಒಂದು ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಅವ್ರದ್ದೊಂದು ಹತ್ತು ಲಕ್ಷ ರೂಪಾಯಿ. ಇನ್ನು ಮತ್ತೆ ಕಲ್ಯಾಣಿ ಸ್ವಲ್ಪ ದುರಸ್ತಿ ಮಾಡಬೇಕು. ಕಲ್ಯಾಣಿ ಈಗ ನಾವು ಈ ಜಾತ್ರೆಗೋಸ್ಕರ ಅದನ್ನ ಊರು ತೆಗೆದ್ಬಿಟ್ಟು ಕ್ಲೀನ್ ಮಾಡಿಸಿ ಅದು ನೀರು ಬಿಟ್ಟಿದ್ವಿ.
ಇದೊಂದಿದೆ. ಈ ರೀತಿ ಎಲ್ಲ ಥರದ್ದು ಮಾಸ್ಟರ್ ಪ್ಲಾನ್ ಮಾಡಿದ್ರೆ ನಮಗೆ ಅದರಲ್ಲಿ ಸೂಕ್ಷ್ಮ ಎಲ್ಲ ಸಂಕ್ಷಿಪ್ತವಾಗಿ ಗೊತ್ತಾಗುತ್ತೆ, ಯಾವ್ಯಾವುದು ಏನೇನು ಅಂತ ಹೇಳ್ಬಿಟ್ಟು. ನಮ್ಮ ಯಾವ ಧಾರ್ಮಿಕ ಇಲಾಖೆ ಆಯುಕ್ತ ಇವರಿದ್ದಾರಲ್ಲ, ಯಾರು ಆಗಮಕರು, ಅವ್ರನ್ನ ಕರೆಸಿ, ಸಂಬಂಧಪಟ್ಟ ಇಂಜಿನಿಯರ್ನ ಕರೆಸಿ ಅದನ್ನು ಕೂಲಂಕುಷವಾಗಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಅಂತ ಸಲಹೆ ಕೊಟ್ಟಿದ್ದಾರೆ. ಅದನ್ನು.
ಅಶ್ವತ್ಥ ನೀವತ್ತಿ ನೋಡೋಣ. ಅಶ್ವತ್ಥಣ್ಣ, ಅಶ್ವತ್ಥ ನೋಡ್ಬಿಟ್ರೆ ನೀವು ಬ್ಯಾಕ್ಲೈಟ್ ಹೊಡಿತಾ ಇದೆ.
ಕೌಂಟಿಂಗ್ ಕೌಂಟಿಂಗ್ ಹಾಂ, ಬರ್ತೆ ಬರ್ತೆ.
ಲೈಟ್ ಆಪ್ಷನ್ ಏನದೆ?
ಬಾ ಸಂತೋಷ್.
ಒಂದು ರೀತಿ ಚಿಕ್ಕ ತಿರುಪತಿ ಅಂತ ಹೆಸರುವಾಸಿಯಾಗಿರುವಂಥ ದೇವಸ್ಥಾನ. ಇಲ್ಲಿ ಭೂನೀಳ ಸಮೇತ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಆ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಇವತ್ತು ಬಹಳಷ್ಟು ಅದ್ಧೂರಿಯಾಗಿ ಯಶಸ್ವಿಯಾಗಿ ಆ ದೇವರ ಸೇವೆಯಲ್ಲಿ ನಡೆದಿರುವಂಥದ್ದು. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರುವಂಥದ್ದು. ಹರಕೆಗಳನ್ನೆಲ್ಲ ಬಂದು ಇಲ್ಲಿ ದೇವರಲ್ಲಿ ಬೇಡ್ಕೊಂಡಂಥದ್ದು ಮತ್ತು ಅವನ ದರ್ಶನ ಪಡ್ಕೊಂಡು ತನ್ನ ಕಷ್ಟಗಳನ್ನ, ಸಮಸ್ಯೆಗಳನ್ನ ತೀರಿಸೋಂಥದ್ದು ಮಾಡ್ಕೊಳ್ಳೋಂಥ ನಿಟ್ಟಿನಲ್ಲಿ ಅವನಲ್ಲಿ ಆಶೀರ್ವಾದ ಬೇಡಂಥದ್ದು ಈ ಭಾಗದ ಈ ರಥೋತ್ಸವದ ಒಂದು ಪ್ರಮುಖವಾದಂಥ ಒಂದು ವಿಚಾರ. ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕ ಬಂಧುಗಳು ಇಲ್ಲಿ ಬರೋಂಥದ್ದು, ದೇವರ ದರ್ಶನ ಪಡೆಯುವಂಥದ್ದು, ಒಂದು ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಬ್ರಹ್ಮರಥೋತ್ಸವ ಯಶಸ್ವಿಯಾಗಿ ಆಗಿರೋದು ಕಳೆದ ಐದು ವರ್ಷಗಳಿಂದ ಐದು ದಿನಗಳಿಂದ ಸಹ ಯಶಸ್ವಿಯಾಗಿ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರಾಸುಗಳು, ಜಾನುವಾರುಗಳು ಸೇರಿ ಇಲ್ಲಿ ವಹಿವಾಟು ನಡೀತಾ ಇರೋದು. ಮತ್ತೆ ಎಲ್ಲ ಒಂದ್ ಕಡೆ ಹಳೆ ನಡ್ಕೊಂಡು ಹೋಗ್ತಕ್ಕಂಥ ಜನ ನಾವು ನೋಡ್ತಾ ಇದ್ವಿ. ಇತ್ತೀಚೆಗೆ ಬಂದಿರುವಂಥದ್ದು ತನ್ನ ವಹಿವಾಟುಗಳನ್ನ ಆಗ್ತಾ ಇರೋದು. ಎಲ್ಲ ಒಂದ್ ಕಡೆ ಗೋವುಗಳಿಗೆ ಮತ್ತೆ ರಾಸುಗಳಿಗೆ ಹೆಚ್ಚಿನ ಪ್ರಾಥಮಿಕತೆ ಕೊಟ್ಟು ಜನ ಮತ್ತೆ ಅದನ್ನ ಬಳಸುವಂಥದ್ದಾಗುವಂಥದ್ದು ಮತ್ತೆ ಸಾಕಂಥದ್ದು ಆಗ್ತಾ ಇರುವಂಥದ್ದು ಒಳ್ಳೆಯ ಬೆಳವಣಿಗೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಸಹ ಭಗವಂತ ಕಾಪಾಡಲಿ, ಒಳ್ಳೇದು ಮಾಡಲಿ ಅಂತ ಶುಭ ಕೋರ್ತೀನಿ. ಗೆಲ್ಬೇಕಂತಾನೆ ಪ್ರಯತ್ನ. ಈ ಚುನಾವಣೆ ಬಹಳಷ್ಟು ಜಿದ್ದಾಜಿದ್ದಿಯ ಚುನಾವಣೆ ಮತ್ತು ಹೊಸ ಮುಖ, ಹಳೆ ಮುಖ ಪ್ರಯತ್ನ ಮುಂದುವರೆದು
ಕಾಣಿಸಲ್ಲ.
ಅವ್ರಿಬ್ರೇ ತಹಸೀಲ್ದಾರು, ಅವ್ರಿಬ್ರೇ ತಾಲೂಕು ತಹಸೀಲ್ದಾರ್.
ಅದಕ್ಕೆ
ಬ್ಯಾಕ್ ಬ್ಯಾಕ್ ಲೈಟ್, ಬ್ಯಾಕ್ ಲೈಟ್ ಏನು
ಸ್ವಲ್ಪ ಆ ಕಡೆ ಬನ್ನಿ ಮೇಡಮ್. ಸ್ವಲ್ಪ ಆ ಕಡೆ ಬನ್ನಿ.
ಏನ್ ಮಾಡಿದ್ರೆ?
ಲೈಟ್ ಬರುತ್ತೆ.
ಎಲ್ಲ.